ಬೆಳಗಾವಿ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಮುಂಚೆ ಬಾಂಬೆ ರಾಜ್ಯದ ಭಾಗವಾಗಿದ್ದ ಬೆಳಗಾವಿ ಲೋಕಸಭಾ ಕ್ಷೇತ್ರ ಬೆಳಗಾವಿ ಉತ್ತರ ಹಾಗೂ ಬೆಳಗಾವಿ ದಕ್ಷಿಣ ಎಂಬ ಎರಡು ಕ್ಷೇತ್ರಗಳ ಭಾಗವಾಗಿತ್ತು. ನಂತರ Karnataka ಕ್ಕೆ ಸೇರಿದ ಮೇಲೆ ಚಿಕ್ಕೋಡಿ ಹಾಗೂ ಬೆಳಗಾವಿ ಎಂಬ ಎರಡು ಕ್ಷೇತ್ರಗಳು ರಚನೆ ಆಗ್ತವೆ. ಇಲ್ಲಿ ಮೊದಲು ಸಂಸದರಾಗಿದ್ದು ಬಲವಂತರಾವ್ ದಾತಾರ್. ಇವರು ಮಹಾರಾಷ್ಟ್ರದ ತಾಸ್ಗಾಂವ್ನವರು. ತಂದೆ ನಾಗೇಶ್ರಾವ್ ದಾತಾರ್. ಹುಟ್ಟಿದ್ದು ಹದಿಮೂರು ಆಗಸ್ಟ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ. ಬೆಳಗಾವಿ ಕ್ಷೇತ್ರ ರಚನೆ ಆದ ಮೇಲೆ ಸ್ಪರ್ಧಿಸಿ ಗೆದ್ದು ಬೆಳಗಾವಿಯ ಮೊದಲ ಸಂಸದರು ಅನ್ನಿಸ್ಕೊಳ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಉಪಗೃಹ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಎರಡನೇ ಬಾರಿ ಗೆದ್ದ ಇವರು ಒಂದೇ ವರ್ಷಕ್ಕೆ ಸಾವನ್ನಪ್ತಾರೆ. ಆಗ ಉಪಚುನಾವಣೆ ನಡೆದು ಹೇಮಾನಂದ ಕೌಜಲಗಿರವರು ಗೆದ್ದು ಸಂಸದರಾಗ್ತಾರೆ. ಎನ್ ಎಂ ನಬೀಸಾಬ್ ಇವರು ಬೆಳಗಾವಿಯ ಬೈಲಹೊಂಗಲದವರು. ಹುಟ್ಟಿದ್ದು ಜೂನ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ. ತಂದೆ ನಬೀಸಾಬ್ ನಗ್ನೂರ್. ಬೆಳಗಾವಿಯ ಸಾಂಪ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿ, ಲೋಕೋಪಯೋಗಿ ಹಾಗೂ ವಿದ್ಯುತ್ ಇಲಾಖೆಯ ಉಪಸಚಿವರಾಗಿದ್ದ ಇವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಲೋಕಸಭೆಗೆ ಸ್ಪರ್ಧಿಸಿ ಸಹ ಗೆಲ್ತಾರೆ. ಅಪ್ಪಾಯಪ್ಪ ಕೊಟ್ರಶೆಟ್ಟಿ ಇವರು Congress ಪಕ್ಷದಿಂದ ಸ್ಪರ್ಧಿಸಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಸಂಸದರಾಗಿದ್ದರು. ಷಣ್ಮುಖಪ್ಪ ಸಿದ್ನಾಳ್ ಇವರು ಬೆಳಗಾವಿಯ ಸಾಮ್ಗಾಂವ್ನವರು. ಹುಟ್ಟಿದ್ದು ಆರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ. ತಂದೆ ಬಸಪ್ಪ ಸಿದ್ನಾಳ್. ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸತತ ನಾಲ್ಕು ಬಾರಿ ಗೆದ್ದು ಬೆಳಗಾವಿಯ ಸಂಸದರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ವೈರಸ್ಸಿಗೆ ಬಲಿಯಾಗಿ ಸಾವನ್ನಪ್ತಾರೆ. ಶಿವಾನಂದ ಕೌಜಲಗಿ ಇವರು ಹುಟ್ಟಿದ್ದು ಹತ್ತು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತರಲ್ಲಿ. ತಂದೆ ಹೇಮಾನಂದ ಕೌಜಲಗಿ. ಮೂರು ಬಾರಿ ಬೈಲಹೊಂಗಲದ ಶಾಸಕರಾಗಿದ್ದ ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಲೋಕೋಪಯೋಗಿ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜನತಾದಳದಿಂದ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದು ಸಂಸದರಾಗ್ತಾರೆ. ಬಾಬಾಗೌಡ ಪಾಟೀಲ್ ಇವರು ಬೆಳಗಾವಿಯ ಚಿಕ್ಕ ಬಾಗೇವಾಡಿಯರವರು. ಹುಟ್ಟಿದ್ದು ಆರು ಜನವರಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ತಂದೆ ರುದ್ರಗೌಡ ಪಾಟೀಲ್. ರೈತ ಮುಖಂಡರಾದ ಇವರು ಏಕಕಾಲಕ್ಕೆ ಧಾರವಾಡ ಗ್ರಾಮೀಣ ಹಾಗೂ ಕಿತ್ತೂರು ಕ್ಷೇತ್ರದಿಂದ ಸ್ಪರ್ಧಿಸಿ ಎರಡೂ ಕಡೆ ಗೆಲ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ BJP ಪಕ್ಷದಿಂದ ಬೆಳಗಾವಿ ಲೋಕಸಭೆಗೆ ಸ್ಪರ್ಧಿಸಿ ಅಲ್ಲೂ ಕೂಡ ಗೆದ್ದು ಗ್ರಾಮೀಣಾಭಿವೃದ್ಧಿ ಇಲಾಖೆ ರಾಜ್ಯ ಮಂತ್ರಿ ಆಗ್ತಾರೆ. ಅಮರಸಿಂಹ ಪಾಟೀಲ್ ಇವರು ಗೋಕಾಕ್ ತಾಲೂಕಿನ ಘಟಪ್ರಭದವರು. ಹುಟ್ಟಿದ್ದು ಇಪ್ಪತ್ತೆರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಇವರ ತಂದೆ ವಿ ಎಲ್ ಪಾಟೀಲ್ ಕೂಡ ಚಿಕ್ಕೋಡಿಯ ಸಂಸದರಾಗಿದ್ದರು. ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಅಮರಸಿಂಹ ಪಾಟೀಲ್ ರವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಬೆಳಗಾವಿಯ ಸಂಸದರು ಕೂಡ ಆಗಿದ್ದಾರೆ. ಸುರೇಶ್ ಅಂಗಡಿ ಇವರು ಬೆಳಗಾವಿಯ ಕಣವಿ ಕರವಿನಕೊಪ್ಪದವರು. ಹುಟ್ಟಿದ್ದು ಒಂದು ಜೂನ್ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ತಂದೆ ಚನ್ನಬಸಪ್ಪ. ಎರಡ್ ಸಾವಿರದ ನಾಲ್ಕರಲ್ಲಿ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದಿದ್ದ ಇವರು ಸತತ ನಾಲ್ಕು ಬಾರಿ ಬೆಳಗಾವಿಯ ಸಂಸದರಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೈಲ್ವೆ ಇಲಾಖೆಯ ರಾಜ್ಯ ಮಂತ್ರಿ ಕೂಡ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವರು ಕೊರೋನಾ ರೋಗಕ್ಕೆ ತುತ್ತಾಗಿ ಸಾವನ್ನಪ್ತಾರೆ. ಇವರ ಸಾವಿಂದ ತೆರವಾಗಿದ್ದ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದು ಇವರ ಪತ್ನಿ ಮಂಗಳ ಅಂಗಡಿರವರು ಗೆದ್ದು ಸಂಸದರಾಗಿದ್ದಾರೆ. ಇವರು ಹುಟ್ಟಿದ್ದು ಇಪ್ಪತ್ತಾರು ಅಕ್ಟೋಬರ್ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸಂಸದರಾಗಿರುವ ಇವರು ಈ ಬಾರಿ ಸ್ಪರ್ಧೆ ಮಾಡಿಲ್ಲ. ಬದಲಿಗೆ ಜಗದೀಶ್ ಶೆಟ್ಟರ್ ಅವರು BJP ಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಬೆಳಗಾವಿ ಕ್ಷೇತ್ರಕ್ಕೆ ನಡೆದ ಹದಿನೆಂಟು ಚುನಾವಣೆಗಳಲ್ಲಿ ಹನ್ನೊಂದು ಬಾರಿ Congress, ಆರು ಬಾರಿ BJP ಹಾಗೂ ಒಂದು ಬಾರಿ ಜನತಾದಳ ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ಷಣ್ಮುಖಪ್ಪ ಸಿದ್ನಾಳ್ ಹಾಗೂ ಸುರೇಶ್ ಅಂಗಡಿ. ಇಬ್ಬರು ತಲಾ ನಾಲ್ಕು ಬಾರಿ ಗೆದ್ದಿದ್ದಾರೆ.